ಸಂವಿಧಾನ ದಿನದ ಅಂಗವಾಗಿ ತುಮಕೂರು ವಿಶ್ವವಿದ್ಯಾನಿಲಯದ ಡಾ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ವತಿಯಿಂದ ಆಯೋಜಿಸಲಾಗಿದ್ದ ಸಂವಿಧಾನ ದಿನಾಚರಣೆಗೆ ಕುಲಪತಿ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ಚಾಲನೆ ನೀಡಿದರು. ಪರೀಕ್ಷಾಂಗ ಕುಲಸಚಿವ ಪ್ರೊಫೆಸರ್ ಎಂ ಕೊಟ್ರೇಶ್, ಮೈಸೂರಿನ ಅಬ್ದುಲ್ ನಜೀರ್ ಸಾಬ್, ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಪ್ರಾಧ್ಯಾಪಕ ಡಾ ಡಿಜೆ ಶಶಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಡೀತಾ ಇದ್ದು ನಮಗೆ ತುಂಬಾ ಸಂತೋಷ ವಿಚಾರ. ಈ
ಬಳಿಕ ಪ್ರೊಫೆಸರ್ ಎಂ ವೆಂಕಟೇಶ್ವರಲು, ಭಾರತದ ಸಂವಿಧಾನ ದೇಶಕ್ಕೆ ಮಾದರಿಯಾಗಿದೆ. ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಒದಗಿಸುವ ಮೂಲಕ ಸಮಾನತೆ ಕಲ್ಪಿಸಲಾಗಿದೆ. ಸಂವಿಧಾನ ಗೌರವಿಸುವುದು ನಮ್ಮೆಲ್ಲರ ಹಕ್ಕು ಮತ್ತು ಕರ್ತವ್ಯ ಎಂದರು.
ನಾವೆಲ್ಲ ಇಲ್ಲಿ ಸೇರಿ ಎಪ್ಪತ್ತಾರನೇ ಸಂವಿಧಾನ ದಿನಾಚರಣೆಯನ್ನು ವಿಜೃಂಭಣವಾಗಿ ನಾವು ಮಾಡ್ಕೊತಾ ಇದ್ವಿ. ಅದು ಗೌರವ ಕೊಡಬೇಕಂದ್ರೆ ನಾವೇನು ಇವತ್ತು ತಗೋ ಓದ್ ತಗೊಂಡಿದ್ವಿ ಅದು ಚಾಚು ತಪ್ಪದೆ ನಾವು ಜೀವನದಲ್ಲಿ ಪಾಲನೆ ಮಾಡಬೇಕಂತ ಹೇಳಿ.
ಡಾ ಡಿಜೆ ಶಶಿಕುಮಾರ್, ಸಂವಿಧಾನ ರಚನಾ ಸಭೆಯಲ್ಲಿ ದೇಶದ ಐಕ್ಯತೆಯನ್ನು ಪ್ರತಿಪಾದಿಸಿದ ಡಾ ಅಂಬೇಡ್ಕರ್ ಅವರು ಅದರ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು ಎಂದು ಸ್ಮರಿಸಿದರು.
United India is better than even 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 for them ಅಂತ ಹೇಳಿ. ಅಂದ್ರೆ ಅವರಿಗೆ ಮುಂದೆ ಒಂದು ದಿನ ಏನು ಈ ಒಂದು ನಾವು ಒಂದು ಒಕ್ಕೂಟ ಭಾರತದಲ್ಲಿ ಇದ್ದಿದ್ರೆ ಒಳ್ಳೇದಾಗಿರ್ತಾ ಇತ್ತೋ ಏನೋ ಅಂತ ಹೇಳಿ ಮುಂದೊಂದು ದಿನ ಮುಸ್ಲಿಂ ಲೀಗ್ ಅವರಿಗೆ ಅನ್ನಿಸ್ಬೋದು ಅಂತ ಹೇಳಿ ಅಂಬೇಡ್ಕರ್ ಅವತ್ತು ಅಂದೇ ಪ್ರತಿಪಾದನೆ.